ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವವು ಪ್ರಾರಂಭವಾಗಿದ್ದು, ನಿನ್ನೆಯ ದಿನವಾದ ಹದಿನೆಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮೊದಲನೆಯ ಚಿಕ್ಕ ರಥೋತ್ಸವ ಪ್ರಾರಂಭವಾಯಿತು. ಈ ರಥೋತ್ಸವದಲ್ಲಿ ಗ್ರಾಮದ ಮಹಿಳೆಯರು, ಹಿರಿಯರು, ಯುವಕರು ಪಾಲ್ಗೊಂಡಿದ್ದರು. ಪ್ರಸಾದ ಸೇವಾದಾರಕರಾಗಿ ಬಸವರಾಜ್ ಚ ಬಳಿಗಾರ್, ಮಾಜಿ ಸೈನಿಕರು ಬೆಳವಡಿ ಹಾಗೂ ರಮೇಶ್ ಇ ರಾಯೇಜಿ, ಹಾಲಿನ ವ್ಯವಸ್ಥಾಪಕರು, ಚಂದ್ರಶೇಖರ್ ಶಿ ಚಿಕ್ಕನಗೌಡ್ರು, ವಕೀಲರು, ನೋಟರಿ, ಭಾರತ ಸರ್ಕಾರ ಬೆಳವಡಿ. ಈ ಮಹನೀಯರು ದಿನಾಂಕ ಹದಿನೆಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಚಿಕ್ಕ ರಥೋತ್ಸವದ ಪ್ರಸಾದ ಸೇವಾದಾರಕರಾಗಿರುತ್ತಾರೆ.
Veerabhadreshwara Maharaj ki.
ಆ, ಸತತ ಮೂರು ವರ್ಷದಿಂದ ನಾವು ಈ ಒಂದನೇ ದಿವಸದ ಪ್ರಸಾದ ಸೇವೆಯನ್ನ ಆ, ಶ್ರೀ ವೀರಭದ್ರೇಶ್ವರ ಗುಡಿಗೆ ಆ, ಸಲ್ಲಿಸ್ತಾ ಬಂದಿದ್ದೀವಿ. ಈ ವರ್ಷ ಕೂಡ ಅದ್ದೂರಿಯಾಗಿ ಒಂದನೇ ದಿವಸದ ಕಾರ್ಯಕ್ರಮಗಳೆಲ್ಲ ಆ, ಚಲೋದಾಗಿ ನಡ್ತ ನಡ್ಕೊಂಡು ಹೋಗಿದ್ದೇವೆ. ಹಾಗಾಗಿ ಎಲ್ಲಾ ಬ- ಸದ್ಭಕ್ತರು ಈ ದಿವಸದ ಕಾರ್ಯಕ್ರಮದ ಅಂತ್ಯವರೆಗೂ ಇದ್ದು ಆ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತಂದು ನಾನು ನಿಮ್ಮಲ್ಲೆಲ್ಲರಿಗೂ ಕೇಳ್ಕೊಳ್ಳುತ್ತೇನೆ. ಆ, ಈ ದಿವಸದ ಪ್ರಸಾದ ಸೇವೆಯನ್ನು ನಮ್ಮ ತಂದೆಯಾದ ಬಸವರಾಜ ಚನ್ನಬಸಪ್ಪ ಬಳಿಗಾರ್ ಅವರು ಹಾಗೂ ಶ್ರೀ ಚಿಕ್ಕನಗೌಡರವರು, ಶ್ರೀ ರಮೇಶ್ ರಾಯಜಿ ಅವರು ಆ, ದೇಣಿಗೆಯನ್ನ ನೀಡಿ ಆ, ಅನ್ನ ಪ್ರಸಾದಕ್ಕೆ ತಮ್ಮ ದೇಣಿಗೆಯನ್ನ ನೀಡಿರುತ್ತಾರೆ. ಒಳ್ಳೆ- ಇದೆಲ್ಲ ಒಳ್ಳೆ ವಿಚಾರ. ಹೀಗೆ ವರ್ಷ ವರ್ಷ ಪ್ರತಿ ವರ್ಷ ಇನ್ನೂ ಹೆಚ್ಚಾಕೊಂಡು ಹೋಗ್ಲಿ. ದೇವರು ಕೊಟ್ಟಿದ್ದ ಎಲ್ಲಿ ಹೋಗಂಗಿಲ್ಲ. ಎಲ್ಲರೂ ಸದ್ಭಕ್ತರು ಎಲ್ಲರೂ ದೇಣಿಗೆಯನ್ನ ಜಾಸ್ತಿ ಪ್ರತಿ ವರ್ಷಕ್ಕಿಂತ ಮತ್ ಮುಂದಿನ ವರ್ಷಕ್ಕೆ ಜಾಸ್ತಿ ಕೊಟ್ಕೊಂತ ಹೋಗ್ರಿ. ದೇವ್ರು ಕೊಟ್ಟಿದ್ದನ್ನ ಡಬಲ್ ಆಗಿ ವಾಪಸ್ ಬರ್ತದೆ ನಿಮ್ಗ. ಇಷ್ಟ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ಪ್ರವಚನ ಅಂತ ಅಂದ್ರೆ ಏನಪ್ಪಾ ಅಂತಂದ್ರ, ನಾವು ನಾಲ್ಕೇ ಲೈನ್ ಒಳಗೆ ಪ್ರವಚನ ಅಂದ್ರೆ ಏನಂತ ತಿಳ್ಕೊಳ್ಬೇಕು ಅಂತಂದ್ರ, ಪ್ರವಚನವೆಂಬುದೊಂದು ಹೊಳೆ, ಅದರೊಳಗ ನೀ ನೆಳೆ, ಅವಗುಣಗಳನ್ನ ತೊಳೆ, ನಿನ್ನನ್ನು ನೀ ತಿಳೆ ಅನ್ನುವಂತ ಒಂದು ಮಾತನ್ನ ಹೇಳ್ತಾರೆ. ಪ್ರವಚನ ಅಂತಂದ್ರ ಇದು ಒಂಥರ ಹೊಳಿ ಇದ್ದಂಗ್ರಿ.
ಬೆಳವಡಿ ಆರಾಧ್ಯ ದೇವರಾದ ಶ್ರೀ ವೀರಭದ್ರ ದೇವ ವೀರಭದ್ರೇಶ್ವರ ದೇವರನ್ನು ಮನದಲ್ಲಿ ನೆನೆಯುತ್ತಾ ನಮ್ಮ ಊರಿನ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಶನಿವಾರ ಹದಿನೆಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಅದ್ದೂರಿಯಾಗಿ ಪ್ರಾರಂಭವಾಗಿದ್ದು, ಈ ಜಾತ್ರೆಯಲ್ಲಿ ಪ್ರಸಾದ ಸೇವೆಗಳನ್ನು ಹಲವಾರು ರೀತಿಯ ಪ್ರಮುಖರು ಮಾಡಿರುತ್ತಾರೆ. ಶನಿವಾರ ಇವತ್ತಿನ ದಿವಸದ ಪ್ರಸಾದ ಸೇವೆಯನ್ನು ಪ್ರಮುಖರಾದ ಶ್ರೀ ಬಸವರಾಜ್ ಬೆಳಗಾರ್ ಹಾಗೂ ಚ- ಚಂದ್ರಶೇಖರ್ ಚಿಕ್ಕನಗೌಡರ ವಕೀಲರು ಹಾಗೂ ರಮೇಶ್ ರಾಯಜಿ ಅವರು ಮಾಡಿರುತ್ತಾರೆ. ಭಕ್ತಾದಿಗಳು ತಮ್ಮಲ್ಲಿ ಕೇಳುವುದೆಂದರೆ ಇವತ್ತಿನ ಪ್ರಸಾದ ಸೇವೆಯನ್ನು ಸ್ವೀಕರಿಸಿ ಸ್ವೀಕರಿಸಬೇಕೆಂದು ನಿಮ್ಮಲ್ಲಿ ಈ ಮೂಲಕ ಕೇಳಿಕೊಳ್ತೇವೆ.
ಏಕಾಗ್ರತೆ. ಇವತ್ತು ಮೊನ್ನೆ ತಾನೇ ಫಲಿತಾಂಶ ಬಂತು. ಇಡೀ ನಮ್ಮ ರಾಜ್ಯಕ್ಕೆ ಒಂದು ವಿದ್ಯಾರ್ಥಿನಿ ಇಡೀ ರಾಜ್ಯಕ್ಕೆ ಪ್ರಥಮವಾಗಿ ಬಂದಿರತಕ್ಕಂಥದ್ದು. ಇದನ್ನೆಲ್ಲ ನೋಡಿದಾಗ ಪ್ರತಿಯೊಬ್ಬರಲ್ಲಿ ಒಂದು ಪ್ರತಿಭೆ ಇದೆ, ಅದನ್ನು ಗುರುತಿಸಿಕೊಳ್ಳುವಂಥದ್ದು ಅವರವರಲ್ಲಿ ಇರ್ತಕ್ಕಂಥದ್ದು. ಅದಕ್ಕೆ ಹೇಳ್ತಾನೆ, ಮಂಡೆ ಮಂಡೆ ಮತ್ತಿರ್ಭಿನ್ನ ತುಂಡೆ ತುಂಡೆ ಸರಸ್ವತಿ ಅಂತ ಹೇಳ್ತಾನೆ. ನಮ್ಮ ತಲೆಗೆ ತಕ್ಕಂಥ ಬುದ್ಧಿಯನ್ನು ಭಗವಂತ ಕೊಟ್ಟೆ ಕಳಿಸಿದಾನೆ. ಅದನ್ನು ನಾವು ಹೇಗೆ ಓದಿನಲ್ಲಿ ನಾವು ತೊಡಗಿಸ್ಕೊಳ್ಬೋದು, ಜೀವನದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡುವ ಮುಖಾಂತರ ನಾವು ಅದನ್ನು ಬಳಸ್ಕೊಳ್ಬೇಕಾಗಿದೆ.
ಎಲ್ರಿಗೂ ನಮಸ್ಕಾರ. ಆ, ಇವತ್ತಿನ ದಿನ ಬೆಳವಡಿಯ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಪ್ರಾರಂಭವಾಗಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾಲ್ಕನೇ ವಾರ್ಡಿನ ಎಲ್ಲ ಗುರು ಹಿರಿಯರು ಎಲ್ಲರೂ ಸೇರಿ ಅದ್ದೂರಿಯಾಗಿ ಜಾತ್ರೆಯನ್ನ ಪ್ರಾರಂಭ ಮಾಡಿದ್ದಾರೆ. ಆ, ಪ್ರತಿದಿನವೂ ಕೂಡ ಮ್, ಅನ್ನ ಸಂತರ್ಪಣೆ ಕಾರ್ಯಕ್ರಮ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ನಡೆಯುತ್ತಿರುತ್ತದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿನಾಂಕ ಹದಿನೆಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆ, ನಮ್ಮ ಕಾಕನವರಾದಂತಹ ಶ್ರೀ ಸಿ ಎಸ್ ಚಿಕ್ಕನಗೌಡರು ನೋಟ್ರಿ ಭಾರತ್ ಸರ್ಕಾರ ಹಾಗೂ ಶ್ರೀ ಬಸವರಾಜ್ ಬಳಿಗಾರ್ ಉದ್ಯಮಿಗಳು ಹಾಗೂ ರಮೇಶ್ ರಾಯಜಿ ಆ, ಹಾಲಿನ ವ್ಯಾಪಾರಸ್ಥರು, ಈ ಮೂರು ಜನ ಸಂಯೋಗದಲ್ಲಿ ಇವತ್ತಿನ ದಿನ ಅನ್ನ ಪ್ರಸಾದ ಕಾರ್ಯಕ್ರಮವನ್ನ ಆ, ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದಾರೆ. ಅವರಿಗೆ ಭಗವಂತ ಆಯುರ ಆರೋಗ್ಯ ಕೊಟ್ಟು ಪ್ರತಿ ವರ್ಷವೂ ಕೂಡ ಈ ಮೂವರಿಗೆ ಇನ್ನೂ ಹೆಚ್ಚಿನ ಆ, ಸೇವೆಯನ್ನ ಒದಗಿಸುವಂತಹ ಒಂದು ಶಕ್ತಿಯನ್ನ ಆ, ದಯಾಳು ಶ್ರೀ ವೀರಭದ್ರೇಶ್ವರ ಕರುಣಿಸಲಿ ಹಾಗೂ ಎಲ್ಲರೂ ಸೇರಿ ಈ ಜಾತ್ರೆಯನ್ನ ಎಲ್ಲರೂ ಸೇರಿ ಅದ್ದೂರಿಯಾಗಿ ನೆರವೇರಿಸೋಣ ಅಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.
ಕೊಂಡು ಮಾರ್ಗದರ್ಶನ ಮಾಡುವುದರ ಜೊತೆಗೆ ಕಾರ್ಯಕ್ರಮದ ಮುಂಚೂಣಿಯ ದಿನದಲ್ಲಿ ನಮ್ಮನ್ನೆಲ್ಲ ಉದ್ದೇಶಿಸಿ ನಾಲ್ಕಾರು ಹಿತನುಡಿಗಳನ್ನು, ಬೋಧಗಳನ್ನು ಹೇಳಿ ಬೋಧಾಮೃತವನ್ನು ನೀಡಿದ್ದಾರೆ. ಬೆಳವಡಿಯ ಗ್ರಾಮಸ್ಥರ ಪರವಾಗಿ, ನಾಲ್ಕನೇ ವಾರ್ಡಿನ ಜಾತ್ರಾ ಕಮಿಟಿಯ ಪರವಾಗಿ, ಜಾತ್ರಾ ಸಮಿತಿಯ ಸದಸ್ಯರ ಪರವಾಗಿ, ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಭಕ್ತಿಪೂರ್ವಕ ಗೌರವ ನಮನಗಳನ್ನು ಅವರಿಗೆ ಸಲ್ಲಿಸಿ, ಇದೀಗ ಜಾತ್ರಾ ಸಮಿತಿಯವರು ತಮ್ಮ ಗೌರವವನ್ನು ಸಾನ್ನಿಧ್ಯವನ್ನು ವಹಿಸಿದ ಗುರುಗಳ ಮುಖಾಂತರ ಆಶೀರ್ವಾದ ರೂಪದಲ್ಲಿ ಅವರಿಗೆ ಗುರುಗಳಿಂದ ಆಶೀರ್ವಾದ ಕೊಡಿಸಬೇಕು. ಬೆಳವಡಿನ.
ಅಂದ್ರ ರಾಮಾಯಣದಲ್ಲಿರ್ತಕ್ಕಂಥ ರಾಮ ಮತ್ತು ರಾಮ ನಗರ ಆಗಿದ್ದರೂ ಕೂಡ, ರಾವಣ ಬಲಿಷ್ಠನಾಗಿದ್ದರೂ ಕೂಡ, ಶಕ್ತಿಶಾಲಿಯಾಗಿದ್ದರೂ ಕೂಡ, ಆತನ ಜೊತೆಗೆ ಬಹಳಷ್ಟು ಬಲಿಷ್ಠವಾಗಿರ್ತಕ್ಕಂಥ.
ಹರ ಹರ ಮಹಾದೇವ ಜಯ. ಘೋರ ದುರಿತವ ದೂರ ಮಾಡಿದ ಶೂರ ಸನ್ಮುಖನಯ್ಯ.
ಜಯ ಮಂಗಲಂ, ಜಯ ಮಂಗಲಂ, ಜಯ ನಮಃ ಪಾರ್ವತೇ ಪತೆ ಶಿವ ಹರ ಹರ ಮಹಾದೇವ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.